ನಾನು ವೃತ್ತಿಯಲ್ಲಿ ಸಂಗೀತವನ್ನ ಮಾಡ್ತಾ ಇದ್ದೇನೆ. ಎಲ್ಲ ಕಡೆ ಹೋದೆ, ಒಳ್ಳೆ ಅವಕಾಶ ಸಿಗ್ತಾ ಇರೋದು ನನಗೆ ಯಾಕೋ ಅಡ್ಡ ಆಗ್ತಾ ಇತ್ತು. ಏನಾಗ್ತಾ ಇದೆ ಅಂತ ಗೊತ್ತಾಗ್ಲಿಲ್ಲ. ಹಂಗಾಗಿ ನಾನೇನ್ ಮಾಡ್ದೆ, ಇವ್ರನ್ನ ಸನ್ನಿಧಾನಕ್ಕೆ ಬಂದು ನಾನು ಕೇಳಿದಾಗ ನನ್ಗೆಲ್ಲ ಒಂದ್ ಕಡೆ ಅಯ್ಯಮ್ಮ ಒಂದು ಒಳ್ಳೆ ಸ್ಥಾನವನ್ನ ಕೊಟ್ಟು ನನ್ನನ್ನು ತುಂಬಾ ಒಂದು ಉನ್ನತ ಮಟ್ಟಕ್ಕೆ ಅವಳು ಕರ್ಕೊಂಡು ಹೋದ್ಲು. ಅದು ತುಂಬಾ ಖುಷಿ ಆಯ್ತು ನನಗೆ.
ಶಿವರಾತ್ರಿಯಂತೆ ನವರಾತ್ರಿಯಂತೆ ನವವಿಧದ ನವಪೂಜೆ ನವದುರ್ಗೆಗಂತೆ. ಅಣ್ಣಮ್ಮನಂತೆ ಗೌರಮ್ಮನಂತೆ ನಾನಾವತಾರಿಣಿಗೆ ನೂರು ಹೆಸರಂತೆ. ಸಾಹಿತ್ಯವಂತೆ ಸಂಗೀತವಂತೆ ಮಂತ್ರ ಶ್ಲೋಕಗಳು ನಿನಗರ್ಪಿತವಂತೆ. ಕಲಿಯಾಗಿ ಬಾ ಸಿರಿಯಾಗಿ ಬಾ, ಈ ಭಕ್ತನ ಮೊರೆಗೆ ನೀನೊಲಿದು ಬಾ, ನೀನೊಲಿದು ಬಾ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV kannada ವಾಹಿನಿಯ ಉದ್ದೇಶ. TV kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠ.
ಬನ್ನಿ ಅಕ್ಕಯ್ಯನವರೇ, ಬನ್ನಿ ತಂಗಮ್ಮನವರೇ, ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ. ನಾವೆಲ್ಲ ವಿದ್ಯಾ ಚೌಡೇಶ್ವರಿಯ ಅಂದ ಚಂದವ ನೋಡಿ ಮುಕ್ತಿ ಪಡೆಯುವ ಬನ್ನಿರೇ.
ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕಳಸದಲ್ಲಿ ನಿಖರವಾಗಿ ಬರೆಯುವ ಕಳಸ ಬರವಣಿಗೆಯ ಮೂಲ ದೇವಸ್ಥಾನ ಹಂಗರಹಳ್ಳಿ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನ.
ಅಂಗರಳ್ಳಿ ಶ್ರೀಮಠವು ಭಕ್ತರ ಕಷ್ಟ ಕಳೆಯುವ ತಾಣವು. ಬಾಲಮಂಜುನಾಥ ಸ್ವಾಮಿ ಭಕ್ತರಿಗೆ ಉಪದೇಶ ನೀಡೋ ಗುರುವು. ಮಲ್ಲೆ ಜಾಜಿಯ ತನ್ನಿ ಸುರಭಿ ಸಂಪಿಗೆ ತನ್ನಿ, ಮಲ್ಲೆ ಜಾಜಿಯ ತನ್ನಿ ಸುರಭಿ ಸಂಪಿಗೆ ತನ್ನಿ, ಶ್ರೀಮಠಕ್ಕೆ ಹೋಗೋಣ.
ನಮ್ಮ ಹೆಸರು ಮಹೇಶ್ ಅಂತ, ಬೆಂಗಳೂರಿಂದ ಬಂದಿದ್ದೀವಿ. ನಾವು ಇಲ್ಲಿ ಗುರುಗಳ ಹತ್ರ ಬಂದಾಗ ನಮ್ಮನ್ನು ನೋಡಿ ಹಾಗೆ ನಮ್ಗೆ ಏನು ಕಷ್ಟ ಇದೆ ಹೇಳಿದ್ರು, ಅದಕ್ಕೆ ಪರಿಹಾರನೂ ಕೊಟ್ಟರು. ಹಾಗೆ ನಮ್ಮ ಕಷ್ಟಗಳು ತೀರ್ತಾ ಇದ್ದಾವೆ.
ಪರಿಹಾರ ಸಿಗ್ತಾ ಇದೆ. ಆ ದೇವಿನ ನಂಬಿಕೆ ಇಟ್ಟು ನಡ್ಕೊತಾ ಇದ್ದೀವಿ. ಹಾಗಾಗಿ ನಮಗೂ ಒಳ್ಳೇದಾಗ್ತಾ ಇದೆ, ಹಾಗೆ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ಕೊತೀವಿ. ಇಲ್ಲಿ ಗುರುಗಳು ಬರವಣಿಗೆ ಏನಂದ್ರೆ, ನಾವು ಬಂದಿದ ತಕ್ಷಣ ಗುರುಗಳು ಹತ್ರ ನಾವೇನು ಹೇಳೋ ಹಾಗೆ ಇಲ್ಲ, ಅವರೇ ನಮ್ಮದು ಇದು ನೋಡಿದ ತಕ್ಷಣ ಅವರೇ ಏನಿದೆ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಅದಕ್ಕೆ ಪರಿಹಾರನೂ ಕೊಡ್ತಾರೆ. ಆ ಪರಿಹಾರ ಆಮೇಲೆ ಅಮ್ಮನವ್ರಿಗೆ ನಡ್ಕೋಬೇಕಂತ ಹೇಳ್ತಾರೆ. ಅದು ನಡ್ಕೊಂಡ್ರೆ ಖಂಡಿತ ಕಷ್ಟ ಪರಿಹಾರ ಆಗುತ್ತೆ. ಸೊ ಅಮ್ಮನವ್ರನ್ನ ನಂಬಿ. ವಿದ್ಯಾ ಚೌಡೇಶ್ವರಿ ನಮೋ ನಮಃ.
ಬನ್ನಿ ಅಕ್ಕಯ್ಯನವರೇ, ಬನ್ನಿ ತಂಗಮ್ಮನವರೇ, ನಮ್ಮ ವಿದ್ಯಾ ಚೌಡೇಶ್ವರಿಗೆ ಪೂಜೆ ನೀಡಿ ಭಾಗ್ಯ ಬೇಡುವ ಬನ್ನಿರೇ. ನಾವೆಲ್ಲ ವಿದ್ಯಾ ಚೌಡೇಶ್ವರಿಯ ಅಂದ ಚಂದವ ನೋಡಿ ಮುಕ್ತಿ ಪಡೆಯುವ ಬನ್ನಿರೇ.
ನನ್ನ ಹೆಸರು ರುಕ್ಮಿಣಿ ಅಂತ ಹೇಳಿ, ನಾನು ತುಮಕೂರಿಂದ ಬಂದಿದ್ದೇನೆ. ನಾನು ಕೆಲವು ಪ್ರಶ್ನೆಗಳನ್ನ ನನ್ನ ಫ್ರೆಂಡ್ ಗೀತಾ ಅಂತ ಇದ್ದಾರೆ, ಅವ್ರು ನಾನು ಕರ್ಕೊಂಡು ಬಂದಿದ್ರು ಇಲ್ಲಿಗೆ, ನೋಡೋಣ ಬನ್ನಿ ಅಂತ ಹೇಳಿ. ನಾನು ಮೊದಲನೇದಾಗಿ ಬಂದಾಗ ಆ ವಿದ್ಯಾದೇವಿಗೆ ನಾನು ನಮನವನ್ನ ಮಾಡ್ತಾ ನನ್ನ ಮನಸ್ಸಲ್ಲಿ ಎಲ್ಲಾ ಕಡೆನೂ ಹೋಗಿದೆ, ನನ್ಗೆ ಅಷ್ಟೊಂದು ಯಾವ್ದು ಇದಾಗಿರ್ಲಿಲ್ಲ. ನಾನ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಲ್ಲಿ ಬಂದ್ ಒಂದ್ ವಾರ ಆಯ್ತು, ನನ್ಗೆ ಹರಕೆ ಎಲ್ಲ ತೀರ್ತು, ಹರಕೆ ತೀರ್ಸ್ಬೇಕು ಅಂತ ಹೇಳಿ ಮಡ್ಲಕ್ಕಿ ತಗೊಂಡು ಬಂದೆ, ಎಲ್ಲಾನು ಆಗಿದೆ. ನಾನು ವೃತ್ತಿಯಲ್ಲಿ ಸಂಗೀತವನ್ನ ಮಾಡ್ತಾ ಇದ್ದೇನೆ. ಎಲ್ಲಾ ಕಡೆ ಹೋದೆ, ಒಳ್ಳೆ ಅವಕಾಶ ಸಿಗ್ತಾ ಇರೋದು ನನ್ಗೆ ಯಾಕೋ ಅಡ್ಡ ಆಗ್ತಾ ಇತ್ತು, ಏನಾಗ್ತಾ ಇದೆ ಅಂತ ಗೊತ್ತಾಗ್ಲಿಲ್ಲ. ಹಂಗಾಗಿ ನಾನೇನ್ ಮಾಡ್ದೆ, ಈ ಇವ್ರನ್ನ ಸನ್ನಿಧಾನಕ್ಕೆ ಬಂದು ನಾನ್ ಕೇಳಿದಾಗ ನನ್ಗೆಲ್ಲೋ ಒಂದ್ ಕಡೆ ಆಯಮ್ಮ ಒಂದು ಒಳ್ಳೆ ಸ್ಥಾನವನ್ನ ಕೊಟ್ಟು ನನ್ನನ್ನ ತುಂಬಾ ಒಂದು ಉನ್ನತ ಮಟ್ಟಕ್ಕೆ ಅವಳು ಕರ್ಕೊಂಡು ಹೋದ್ಲು. ಅದು ತುಂಬಾ ಖುಷಿ ಆಯ್ತು ನನಗೆ. ಹಾಗಾಗಿ ಒಂದು ಸಾಂಗ್ ಅನ್ನ ನಾನೇ ಸ್ವಂತವಾಗಿ ಹಾಡಿದ್ದೇನೆ, ಅದು ಇನಾಗ್ರೇಷನ್ ಮಾಡ್ಬೇಕು, ಎಲ್ಲಾ ವಿಡಿಯೋಸ್ ಆಗಿದೆ, ನನಗೆ ತುಂಬಾ ಖುಷಿ ಆಗಿದೆ. ಅದನ್ನ ಆ ತಾಯಿ ಮುಂದೆ ನಿಂತು ನನಗೆ ಮಾಡಿಸ್ಕೊಡ್ತಾಳೆ ಅಂತಂದ ಹೇಳ್ಬಿಟ್ಟು ನಂಬಿಕೆ ಇಟ್ಟು ಬಂದಿದ್ದೀನಿ. ಹಾಗಾಗಿ ಆ ತಾಯಿ ಮೇಲೆ ಒಂದು ಸಾಂಗ್ ಅನ್ನ ಹಾಡಿ ನನ್ನ ಹೃದಯಪೂರ್ವಕವಾಗಿ ಒಂದು ಅಭಿನಂದನೆಯನ್ನ ಸಲ್ಲಿಸ್ಬೇಕು ಅಂತ ಬಂದಿದ್ದೇನೆ. ಒಂದು ಸಾಂಗ್ ಅನ್ನ ಹಾಡ್ತೇನೆ. ಯಾರು ಇವಳು ಭುವನ ಸುಂದರಿ, ಮುಗುಳು ನಗೆಯ ಈ ಮನೋಹರಿ, ಧರೆಗೆ ಹಸಿರು ವರವ ತಂದು ಜನರ ಹಸಿವ ಕಳೆವಳೆಂದು, ಇವಳೆ ಅನ್ನಪೂರ್ಣೇಶ್ವರಿ ತಾಯೇ, ಇವಳೆ ಅನ್ನಪೂರ್ಣೇಶ್ವರಿ. ಯಾರು ಇವಳು ಭುವನ ಸುಂದರಿ, ಮುಗುಳು ನಗೆಯ ಈ ಮನೋಹರಿ, ಧರೆಗೆ ಹಸಿರು ವರವ ತಂದು ಜನರ ಹಸಿವ ಕಳೆವಳೆಂದು, ಇವಳೆ ಅನ್ನಪೂರ್ಣೇಶ್ವರಿ ಇವಳೆ ಅನ್ನಪೂರ್ಣೇಶ್ವರಿ. ಕಾಶಿಪುರಾಧೀಶನ ಹೃದಯೇಶ್ವರಿ, ಅಖಿಲನಾಭನ ಪ್ರಿಯ ಸಹೋದರಿ, ಕಾಶಿಪುರಾಧೀಶನ ಹೃದಯೇಶ್ವರಿ, ಅಖಿಲನಾಭನ ಪ್ರಿಯ ಸಹೋದರಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡವೆಲ್ಲ ನರ್ತಿಸುವ ನೃತಿಸುವ ಹೇ ಶಂಕರಿ, ಯಾರು ಇವಳು ಭುವನ ಸುಂದರಿ, ಮುಗುಳು ನಗೆಯ ಈ ಮನೋಹರಿ, ಧರೆಗೆ ಹಸಿರು ವರವ ತಂದು ಜನರ ಹಸಿವ ಕಳೆಬಳೆ, ಇವಳೆ ಅನ್ನಪೂರ್ಣೇಶ್ವರಿ ತಾಯೇ, ಇವಳೆ ಅನ್ನಪೂರ್ಣೇಶ್ವರಿ. ಹರನಾಡಿನಲ್ಲಿ ಅರ್ಧನ ಹೊಡೆದವಳು, ಅರನ ಹೊಡಲಿನಲ್ಲಿ ಮುಂಗುರುಳೆಸೆದವಳು, ಹರನಾಡಿನಲ್ಲಿ ಅರ್ಧನ ಹೊಡೆದವಳು, ಅರನ ಹೊಡಲಿನಲ್ಲಿ ಮುಂಗುರುಳೆಸೆದವಳು, ಹಗಲು ರಾತ್ರಿಯೆನದೇ ಪುದರ ಕಾಯುವವಳು, ಶಂಕರಿ ಶುಭಕರಿ ಮಾಹೇಶ್ವರಿ, ಯಾರು ಇವಳು ಭುವನ ಸುಂದರಿ, ಮುಗುಳು ನಗೆಯ ಈ ಮನೋಹರಿ, ಧರೆಗೆ ಹಸಿರು ವರವ ತಂದು ಜನರ ಹಸಿವ ಕಳೆವಳೆಂದು, ಇವಳೆ ಅನ್ನಪೂರ್ಣೇಶ್ವರಿ ತಾಯೇ, ಇವಳೆ ಅನ್ನಪೂರ್ಣೇಶ್ವರಿ.
ಕೈಲಾಸಗಿರಿಯಂತೆ ಶ್ರೀಮಠವು ಫಳಫಳನೆ ಹೊಳೆಯುತ್ತಿದೆ. ವಿದ್ಯಾ ಚೌಡೇಶ್ವರಿಗೆ ದಿನವೂ ಶ್ಲೋಕಗಳ ಹಾಡುತ್ತಿದೆ. ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಶ್ರೀಮಠವು ನಲಿಯುತ್ತಿದೆ, ಝೇಂಕಾರ ಮೊಳಗುತ್ತಿದೆ.
ನಮಸ್ತೆ, ನಾನು ಬೆಂಗಳೂರು ನೆಲಮಂಗಲದಿಂದ ಬರ್ತಾ ಇದ್ದೀನಿ. ನನ್ನ ಮಗನಿಗೋಸ್ಕರ ಬಂದಿರೋದು. ನನ್ನ ದೊಡ್ಡ ಮಗನಿಗೆ ಮದುವೆ ಆಗಬೇಕು ಅಂತ ನಾನು ಮನ್ಸಾರ ಅರ್ಸ್ಕೊಂಡಿದ್ದೆ. ಆ ದಿನ ಎರಡನೇ ಸಲ ನಾನು ಬರ್ತಾ ಇದ್ದೆ. ಫಸ್ಟ್ ದಿನ ಬಂದಾಗ ನಾನು ಯಾರಿಗೂ ಏನನ್ನು ಹೇಳೇ ಇರಲಿಲ್ಲ. ಆದರೆ ಗುರುಗಳ ಹತ್ರ ಹೋದಾಗ ಅವ್ರು ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ಬಿಟ್ರು, ನೀನ್ ಇದನ್ನೇ ನೆನ್ಸ್ಕೊಂಡಿದ್ಯಾ, ನಾನ್ ಬಂದು ನಿನಗೆ ಒಳ್ಳೇದ್ ಮಾಡ್ತೀನಿ, ಮಗನಿಗೆ ಮದ್ವೆ ಆಗುತ್ತೆ, ಮನೆ ಕಟ್ತೀಯ, ಮಕ್ಳಿಗೆ ಕೆಲಸ ಸಿಗುತ್ತೆ ಅಂತ ಹೆಂಗ್ ಬಿಡಿಸಿ ಹೇಳಿದ್ರು ಅಂದ್ರೆ, ಅವತ್ತಿಂದ ನನಗೆ ನನ್ನ ಶಕ್ತಿ ಎಲ್ಲ 3 ಪಟ್ಟು 4 ಪಟ್ಟು 1000 ಪಟ್ಟು ಅನ್ನೋಂಗ್ ಆಗ್ಬಿಡ್ತಾ ಇದೆ. ಆ ತಾಯಿ ಬೇರೆ ಏನು ಕೇಳಿಲ್ಲ, ನನ್ಗೆ ಮಡ್ಲಕ್ಕಿ ತಂದ್ಕೊಡು ಅಂತಂದ್ರು. ನನಗ್ ತವ್ರ ಮನೆ ಇಲ್ಲ, ನಾನ್ ಮಗಳಾಗಿ ಆ ಯಮ್ಮನಿಗೆ ಮಡ್ಲಕ್ಕಿ ತಂದು ಕೊಡ್ತಾ ಇದ್ದೀನಿ. ಇಷ್ಟೇ, ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡ್ ಬಂದಿದ್ದೀನಿ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿ ಪರಾಶಕ್ತಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿ ಪರಾಶಕ್ತಿ ಪಾಲಯ ಮಾಂ. ಓಂಕಾರೇಶ್ವರಿ ಪಾಲಯ ಮಾಂ. ರೀಂಕಾರೇಶ್ವರಿ ಪಾಲಯ ಮಾಂ. ಓಂಕಾರೇಶ್ವರಿ ಪಾಲಯ ಮಾಂ. ರೀಂಕಾರೇಶ್ವರಿ ಪಾಲಯ ಮಾಂ. ಮಾತಾ ಮಹೇಶ್ವರಿ ಪಾಲಯ ಮಾಂ. ಅಂಬ ಪರಮೇಶ್ವರಿ ಅಖಿಲಾಂಡೇಶ್ವರಿ ಆದಿಪರಾಶಕ್ತಿ ಪಾಲಯ ಮಾಂ. ಎಲ್ಲಾರನ್ನೂ ಕಾಪಾಡಲಿ ಆ ತಾಯಿ ಅನುಗ್ರಹ ಎಲ್ಲಾರ್ಗೂ ಸಿಗ್ಲಿ.
ಕೈಲಾಸಗಿರಿಯಂತೆ ಶ್ರೀಮಠವು ಫಳಫಳನೆ ಹೊಳೆಯುತ್ತಿದೆ. ವಿದ್ಯಾ ಚೌಡೇಶ್ವರಿಗೆ ದಿನವೂ ಶ್ಲೋಕಗಳ ಹಾಡುತ್ತಿದೆ. ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಸ್ವಾಮೀಜಿ ಪೂಜೆ ನೋಡಿ ಮಂತ್ರಘೋಷವ ಪಾಡಿ, ಶ್ರೀಮಠವು ನಲಿಯುತ್ತಿದೆ, ಝೇಂಕಾರ ಮೊಳಗುತ್ತಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಶ್ರೀಮಠದ ಅದ್ಭುತ ಘಟನೆಗಳನ್ನು ನೋಡಿ ತಾವು ಕೂಡ ವಿಸ್ಮಯರಾಗಿದ್ದರೆಂದು ಭಾವಿಸ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.